ಆಕಸ್ಮಿಕ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬ್ಯಾಂಕ್ನಲ್ಲಿ ಬೆಂಕಿ ಅವಘಡ ಸಂಭವಿಸಿರುವ ಘಟನೆ ವಿಜಯಪುರದ ಗಣಪತಿ ಚೌಕ್ನಲ್ಲಿ ನಡೆದಿದೆ. ಜಿಲ್ಲಾ ಮಹಿಳಾ ಸಹಕಾರ ಬ್ಯಾಂಕ್ ಕಟ್ಟಡದಲ್ಲಿ ಬೆಂಕಿ ಕೆನ್ನಾಲಿಗೆಗೆ ಕಡತಗಳು ಸುಟ್ಟು ಭಸ್ಮವಾಗಿವೆ. ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ದೌಡಾಯಿಸಿ ಬೆಂಕಿ ನಂದಿಸಿದ್ರು. ಇನ್ನು ಘಟನೆ ಸಂಬಂಧ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ.
ಬ್ಯಾಂಕ್ನಾಗ ಅಂದ್ರೆ ನಾವು ಇಲ್ಲೇ ಮೇಲೆ ಸ್ಟೇರ್ಕೇಸ್ನಾಗ ಹೋಗೋತ್ತಿಗೆ ಸ್ಟೆಪ್ಸ್ ಅದಾವಲ್ಲ, ಅಲ್ಲೇ ಉರಿ ಹತ್ತಿಬಿಟ್ಟಿತ್ತು. ಅದು ಏನು ಶಾಕ್ ಸರ್ಕ್ಯೂಟ್ ಆಗ್ಯದೋ ಏನೋ ಗೊತ್ತಿಲ್ಲ. ನಾವು ಬಂದಮೇಲೆ ಅದನ್ನೆಲ್ಲ ಆರಿಸ್ಲಿಕ್ಕೆ ಪ್ರಯತ್ನ ಮಾಡಿ ಎಲ್ಲ ಆರಿಸ್ಲಿಕ್ಕೆ ಸ್ವಲ್ಪ ಇನ್ನೂ ಇತ್ತು. ಅವಾಗ ನಾವು ಇದನ್ನು ಕರ್ಸಿದ್ದೀವಿ, ಫೈರ್ ಇದ್ರ ಅವ್ರನ್ನ ಕರ್ಸಿದ್ದೀವಿ. ಮತ್ತು ಅವರು ಬಂದು ಆರಿಸಿದ್ರು. ಆಮೇಲೆ ಆಫೀಸ್ನವರಿಗೆ, ನಮ್ಮ ಡಿ ಆರ್ ಮೇಡಮ್ ಅವರಿಗೆ ನಾವು ಭೇಟಿಯಾಗಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಅವ್ರಂದರು, ನೀವು ಕಂಪ್ಲೇಂಟ್ ಎಫ್ ಐ ಆರ್ ಮಾಡಿರಿ ಅಂತಂದರು. ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಲಾಸ್ ಆಗ್ಯಾವ್ರಿ, ಎಲ್ಲ ಸುಟ್ಟಾವು.
ಏನೇನಿದೆ ಮೇಡಮ್ ಅದು?